ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತು ಹಿಂಗ್ ಹೇಳ್ತಾರಲ್ಲ.
ಏನ್ ಹೇಳ್ತಾರೆ ಸರ?
ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ.
ಹೌದು, ಕಿಸ್ಯಾಗ ಕತ್ರಿ.
ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ, ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ, ಅಕ್ಕಿಯಲ್ಲಿ ಆಸೆ ನೆಂಟರಲ್ಲಿ ಪ್ರೀತಿ, ಡಾಂಬಿಕ ಭಕ್ತಿ ಬೇಡೆಂದ ನಮ್ಮ ಸಿದ್ಧ ಮಾಳಿಂಗರಾಯ.
ಹಾ ಹಾ. ಕುತಂತ್ರ. ಹಾ ಹಾ ಹಾ. ಮಾಳಿಂಗರಾಯ ಇದೇ ಮಾತು ಯಾಕೆ ಹೇಳಿದ್ರು ಅವರು?
ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿಪ್ಪ ಅಂತಂದ್ರ, ಇಲ್ಲಿ ಬೂದಿಹಾಳ ಗ್ರಾಮ ಒಳಗ ನನ್ನ ತಾಯಿ ಲಕ್ಷ್ಮೀದೇವಿ ಜಾತ್ರೆಯನ್ನು ಹಮ್ಮಿಕೊಂಡಿರ್ಬವನ್ನ.
ಹೌದು, ಇದೇ ಸರ? ಹೌದಪ್ಪ ಹೌದು.
ಜಾತ್ರೆ ಮಾಡ್ಲಕತ್ತಾರ, ಇದ್ದು ಭಕ್ತರು ಬಂದಿರ್ತಾರ, ಪರ ಊರಿನ ಭಕ್ತರು ಇಲ್ಲಿಗೆ ಬಂದಿರ್ತಾರ ಜಾತ್ರೆಗೆ.
ಏ ಬಂದಿರ್ತಾರಲ್ಲ ಸರ.
ಬಂದಂತ ಸಮಯದೊಳಗೆ ಬಂದಂತ ಭಕ್ತರು ಏನ್ ಮಾಡ್ತಾರಪ್ಪ ಅಂತಾರ, ತಾಯಿ ಕಾಲ್ ಬಿದ್ದು ಹಿಂದೆ ಸರಿಯುವಂತ ಸಮಯದಲ್ಲಿರ್ತಕ್ಕಂಥ ಭಂಡಾರವನ್ನು ಹದಿಗಚ್ಕೋತಿರ್ತಾರ.
ಹಾ ಹಾ.
ಆ ಭಂಡಾರ ಮುಟ್ಟುವಂತ ಸಮಯದೊಳಗ ನಮ್ಮ ಮನಸ್ಸಿನ ಒಳಗೊಂದು ಕತ್ರಿ ಗುಣ ಇಟ್ಟುಕೊಂಡು ಜಾತ್ರೆ ಒಳಗೆ ಯಾರ ಕಿಸೆಯರ ಕತ್ತರಿಸ್ಬೇಕ ತಿಳ್ಕೊಂಡು ನಾವು ಇಲ್ಲಿಗೆ ಬಂದಿದ್ದೀವಪ್ಪ ಅಂತಂದ್ರ,
ಏನಾದ್ರು ಸರ? ಹಾ ಹಾ. ಜಾತ್ರೆಯಾಗ ಯಾರ ಕಿಸೆ ಹೊಡೆದು ಹೋಗ್ಬೇಕಂತ ಮನಸ್ಸಿನಾಗ ಬಂದಿತ್ತಂದ್ರ,
ಬಂದಿತ್ತಪ್ಪ ಅಂತಂದ್ರ ಅದೇ ಒಂದು ಹೊಳ್ಳಿ ನಮ್ಮ ಪಾಲಿಗೆ ಏನಾಗ್ತದಪ್ಪ ಅಂತಂದ್ರ, ಮತ್ತೊಬ್ಬರ ಕಿಸೆ ಹೊಡಿಲಕ್ಕೇನು ಬಂದಿರ್ತಾರಲ್ಲ, ಹೊಳ್ಳಿ ಅದೇ ತಾಯಿ ಏನು ಮಾಡ್ತಾಳಪ್ಪ ಅಂತಂದ್ರ ಅವ್ರ ಕಿಸೆ ಹೊಡಿವಂಗ ಮಾಡ್ತಾರಂತ ಹೇಳಿದ್ರು.
ಏನಪ್ಪ? ಹಾ ಹಾ. ಒಂದ್ ಕಿಸೆ ಹೊಡ್ಯಾಕ ಬಂದವ್ರ ಮನುಷ್ಯ ಅಂದ್ರು ಎರಡು ಕಿಸೆ ಹೊಡೆದು ಕಳಿಸ್ತಾರ ತಾಯಿ.
ತಾಯಿ ಕಳಿಸ್ತಾಳ.
ಹೌದಾ?
ಇದಕ್ಕೆ ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ ಅಂದಾರ.
ಹೌದು, ಕರೆಯದ ಮಾತು.
ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ.
ಹಾ ಹಾ ಹಾ. ಹಿಂಗಂದ್ರೆ ಏನ್ರಿ?
ಬಾಯಿ ಒಳಗೆ ದಿನನಿತ್ಯ ಮುಂಜಾನೆ ಹಿಡಿದು ಸಂಜೆ ತರ ಬೀರದೇವ್ರ ನಮ್ಮ, ಮಾಳಿಂಗ್ರ ನಮ್ಮ, ಅಮೋಷದ ನಮ್ಮ, ಸೋಮಲಿಂಗ ನಮ್ಮ ಅಂತೇಳಿ ಗುರು ನಾಮ ಸ್ಮರಣೆ ಮಾಡುದು.
ಹಾ ಹಾ. ಶಿವ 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 ಅನ್ನೋದು
ಅನ್ನೋದು ಮನಸ್ಸಿನ ಒಳಗಡೆ ಯಾರ ಬಣಿವಿಗೆ ಬೆಂಕಿ ಹತ್ತದ ತಿಟ್ಕೊಂಡ್ ಕಸಿ ಮನಸ್ಸಿನೊಳಗೆ ಮಾಡ್ದಪ್ಪ ಅಂತಂದ್ರ, ಆ ಏನು ಮಂತ್ರ ನುಡಿದಿರ್ತೀರೋ ಶಿವ ಶಿವ ಅಂತ ಹೇಳಿ, ಆ ಮಂತ್ರ ಎಂದು ಯೋಗ್ಯ ಆಗಂಗಿಲ್ಲ ಅಂತ ಹೇಳಿದ್ರು.
ಹಾ ಹಾ. ಹಾ ಹಾ. ಶಿವ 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 ಅನ್ನೋದು ಬಿಟ್ಟ ಮನ್ಯಾಗ ಹೋಗಿ ಅವ್ವ ಅವ್ವ ಅನ್ಕೊಂಡು ಅವ್ವನ ಬಂದು ಹತ್ತು ಬಿಡುದು.
ಹಾ, ಇದಕ್ಕೇನಂದಾರ? ಬಾಯಿಯಲ್ಲಿ ಶಿವಮಂತ್ರ, ಮನದಲ್ಲಿ ಕುತಂತ್ರ, ಅಕ್ಕಿಯಲ್ಲಿ ಆಸೆ, ನೆಂಟರಲ್ಲಿ ಪ್ರೀತಿ.
ಕಿಸೆಯಲ್ಲಿ ಹೌದೌದು. ಹಿಂಗಂದ್ರೆ ಏನ್ರಿ ಸರ?
ಈಗ ಜಾತ್ರೆಗೆ ಏನ್ ಮಾಡಿರ್ತಾರಪ್ಪ ಅಂತಂದ್ರ, ಭೂಜಾಳ ಜಾತ್ರೆಗೆ ಪರ ಊರಿಗೆ ಕೊಟ್ಟಿರ್ತಕ್ಕಂತ ಹೆಣ್ಣು ಮಕ್ಕಳು ತಮ್ಮ ತವರ ಮನೆಗೆ ಬಂದಿರ್ತಾರ ಜಾತ್ರೆಗೆ.
ಹಾ ಹಾ. ಏ ಬಂದಿರ್ತಾರಲ್ಲ ಹೌದಾ?
ಬಂದಂತ ಸಮಯದೊಳಗೆ ಮನೆಯವರು ಏನ್ ಮಾಡ್ರಪ್ಪ ಅಂತಂದ್ರ, ಬೀಗರೇ ನಮ್ಮ ಮನೆಗೆ ಹೆಚ್ಚಿಗೆ ಬಂದಿರ್ಬೇಕ, ಆದ್ರೆ ಮನೆ ಒಳಗಿನ ರೇಷನರೇ ಕಮ್ಮಿ ಹೋಗ್ಬೇಕಪ್ಪ ಅಂತಂದ್ರೆ ಎಂದರೆ ಸಂಸಾರ ಮುಂದೆ ಹೊಕ್ಕವನಲ್ಲ.
ಏನಪ್ಪ? ಹಾ ಹಾ.
ಹೆಂಗ ಮನಿ ಒಳಗೆ ಜನರು ಹೆಚ್ಚಾಕಾರಲ್ಲ, ರೇಷನ್ ಹೆಚ್ಚಿಗೆ ಆಗುದ.
ಹಂಗ ಹೌದಪ್ಪ, ಹೌದು ಹೌದು
ಹೌದಲ್ಲ? ಇಂಥ ಡಾಂಬಿಕ ವ್ಯವಹಾರ ಬ್ಯಾಡ ಅಂತ ಹೇಳಿದ್ರು.
ಹೌದು, ಖರೆ ಮಾತಿದು.
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರೆ ಲಕ್ಕಮ್ಮದೇವಿ ಜಾತ್ರೆಯನ್ನು ಹಮ್ಮಿಕೊಂಡ ಇಲ್ಲಿ ತನ ಒಂದು ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ಗುಣಿಕೆ ಮೇಳ ಒಂದು sirakanhali ಮೇಳ ಕಲಾ ಸೇವಾ ಸಲ್ಲಿಸುವ ಹೊಂಟಾವ.
ಹೌದಾ? ಒಂದು ಹೌದಾ?
ಆಗ ಒಂದೇ ಒಂದು ಮಾತನ್ನ ಹೇಳಿ ನಮ್ಮ ಹಿರಿಯ ಕಲಾವಂತರ ಕಡೆ ಹೋಗೋಣ, ಒಳ್ಳೆ ಜ್ಞಾನಿಗಳ ಕಡೆ.
ಹೌದು. ಏ ಹೋಗುದೈತ್ಲೆ.
ಹೌದಿಲ್ಲ?
ಹೌದು.
ಮಾಡೋಣ ಈ ಸತ್ಯ ಸಂಘ ಡೊಳ್ಳಿನ ಪದ್ಯ ಆಗಲಿ, ಭಜನ ಆಗಲಿ, ಕೀರ್ತನ ಆಗಲಿ, ಯಾಕೆ ಕೇಳಬೇಕಾಗ್ಯದ?
ಯಾಕ
ಯಾಕೆ ಕೇಳಬೇಕ?
ಸುಮ್ ಕೇಳ್ಬೇಕು.
ಸುಮ್ಮ ಕೇಳಬೇಕ.
ಹೌದು.
ಸುಮ್ಮ ಕೇಳಬಾರದ ಮಗನ. ಇಲ್ಲಿ ಒಂದು ಸಿದ್ಧಾಂತ, ಒಂದು ದೃಷ್ಟಾಂತವನ್ನು ಹೇಳಿ ನಮ್ಮ ಹಿರಿ ಕಲಾವಂತರ ಕಡೆ ಹೋಗೋಣ.
ಹೆಂಗಪ್ಪ? ಹೌದಾ? ಹೌದು.
ಹೆಂಗ ದೃಷ್ಟಾಂತಪ್ಪ ಅಂತಂದ್ರ, ಒಬ್ಬ ರೈತನ ಹೊಲದೊಳಗೆ ಒಂದು ಮಾವಿನ ಗಿಡ ಇರ್ತದ.
ಹೆಂಗಪ್ಪ? ಹೌದು, ನೀವು ಮಾವಿನ ಗಿಡ ಕಡೆ ಹಿಂದಾಡೆ ಹೋಗತ್ತೀರಿ.
ಹಾ,
ಈ ಮೊದಲು ಅವ್ವಗಳ ಕಡೆ ಹೋಗ್ರಿ.
ಯಾಕೋ
ಯಾವ ಹೋಗುದಾರ ಹೋಗ್ರಿ, ಒಬ್ಬೊಬ್ರು ಹೋಗ್ರಿ. ಮೊದಲು ಕೂತಾರ ಚೂಟ್ ಕರ್ಕೊಂಡ್ ಹೋಗ್ಬೇಡ್ರಿ. ಹೋಗಿ ಒಮ್ಮೆ ಹೋಗ್ಬಿಡ್ರಿ. ಇನ್ನು ನಾಲ್ಕು ಮಂದಿ ಕೂಡಲಿ ಹಬ್ಬಗಳು.
ಅವ್ವ ನಿನ್ ಲಕ್ಷ್ಯ ಯಾಕೋ?
ಹೌದು, ಒಬ್ರು ಹೇಳ್ತಾರ, ಒಬ್ರು ಕುಂಡಿರ್ತಾರ, ಒಬ್ರು ಊಟ ಮಾಡ್ತಾರ. ಐನ ಒಲ್ಲೆ ನಾವಲ್ ಬಂದ್ಲೆ ಇಲ್ಲಿ.
ನೀ ತೇರ್ ಅವ್ರು ಮಾತಾಡ್ತಾರ ಹಂಗ ಹಂಗತ್ತಾರ, ನೀ ಹೆಂಗ ತೋರ್ಸಾಕತ್ತಿ?
ಅವ್ರು ಹಂಗತ್ತಾರ. ಅವ್ರು ಬಾಳ ದಿವ್ಸಿಗೆ ಜಾತ್ರೆಗೆ ಬಂದಿರ್ತಾರು.
ಹಾ,
ಐ ಕಲ್ಲವಕ್ಕ ನಿನ್ ಗಾಂಡ್ ಕುಡಿತಾನೆ ಏನು ಬಿಟ್ಟಾನು, ನೀ ಕಲ್ಲವಕ್ಕ ಅಲ್ಪ ನನ್ ನೋಡ್ಬೇಡ. ಹಿಂಗ್ ಕಲ್ಲ ಹಾಕೋ ಬಂದಿರ್ತಾರ ಅಲ್ಲಿ.
ಅದಕ್ಕೆ ಇರ್ಲಿ ಮಾಡೋಣ.
ಹೌದಾ?
ಹೆಂಗ ಒಂದು ದೃಷ್ಟಾಂತಪ್ಪ ಅಂತಾರ, ಮಾವಿನ ಗಿಡ ರೈತನ ಹೊಲದೊಳಗೆ ಮಾವಿನ ಗಿಡ ಹಚ್ಚಿರ್ತಾನ.
ಬರ್ರಿ ಮಾವಿನ ಗಿಡ ಕಡೆ ಇನ್ನ. ಹಾ ಹಾ
ಆ ಮಾವಿನ ಗಿಡಕ್ಕೆ ನೀರವನ್ನು ಹಾಕಿ ಜೋಪಾನವನ್ನು ಮಾಡಿ ದೊಡ್ಡದು ಮಾಡಿರ್ತಾನ ರೈತ,
ಹೌದಪ್ಪ, ಬೆಳೆಸಿರ್ತಾನ ಅದನ್ನ ದೊಡ್ಡ ಮಾಡಿ.
ಬೆಳೆಸಿರ್ತಾನ.
ಹೌದಾ?
ಆ ಮಾವಿನ ಗಿಡದೊಳಗೆ ಫಸ್ಟಿಗೆ ಬೆಳೆ ಬೆಳೆಯುವಂತ ಸಮಯದೊಳಗ ಒಂದೇ ಮಾವಿನಕಾಯಿ ಆಗಿರ್ತದ.
ಹೌದು.
ಅವಾಗ ರೈತನ ಮನಸ್ಸೊಳಗೆ ಏನು ಮೂಡ್ತದಪ್ಪ ಅಂತಂದ್ರ,
ಏನು ವಿಚಾರ ಬರ್ತದ?
ನನ್ನ ಹೊಲದೊಳಗಿಟ್ಟು ದಿನ ಬೆಳೆಸಿದಂತ ಮಾವಿನ ಗಿಡದೊಳಗೆ ಕಾಯಿ ಒಂದೇ ಆಗ್ಯದ.
ಹಾ ಹಾ
ಆ ಮಾವಿನಕಾಯಿ ಹೆಂಗಾರ ಮಾಡಿ ನಾನೇ ತಿನ್ಬೇಕು ಮೊದಲಿಗೆ ತಳಿ ರೈತನ ಮನಸ್ಸಿನೊಳಗೆ ಮೂಡ್ತದ, ಅಪೇಕ್ಷೆ ಹಾಕದ.
ಅಪೇಕ್ಷೆ ಆಗ್ತದ. ಹೌದಾ?
ಹಂಗ ಎಷ್ಟೋ ದಿನ ರೈತ ಏನ್ ಮಾಡ್ತಿದ್ದ, ಹೊಲದಾಗ ಕೆಲಸ ಮಾಡ್ತಿದ್ದ, ಮಾವಿನ ಗಿಡ ಕಡೆ ನೋಡ್ತಿದ್ದ.
ಹಾ ಹಾ
ಹಿಂಗ ಎಷ್ಟೋ ದಿನಗಳ ಆದ ನಂತರ ಏನಾಯ್ತಪ್ಪ ಅಂತಂದ್ರೆ ಮಾವಿನಕಾಯಿ ಗಿಡದೊಳಗೆ ಹಣ್ಣು ಹಾಕದ.
ಹೌದಾ?
ಹಣ್ಣಾದಂತ ಸಮಾಜದೊಳಗೆ ರೈತಗೆ ಖುಷಿಯಾಗಿ ಏನ್ ಮಾಡ್ತಾರಪ್ಪ ಅಂತಾರ, ಆ ಗಿಡದಾಗ ಏರಿ ಮಾವಿನಕಾಯಿ ಹರ್ಕೊಳಕ್ ಏರ್ತಾನ.
ಏನಪ್ಪ? ಹಾ ಹಾ
ಮಾವಿನಕಾಯಿ ಹರ್ಕೊಂಡು ಒಂದು ಕಿಸೆದೊಳಗೆ ಹಾಕೊಂಡು ತೆಳಗೆ ಇಳಿಲಿಕ್ಕತ್ತಿರ್ತಾನ ರೈತ.
ಹಾ ಹಾ
ಆ ತೆಳಗಿಳುವಂತ ಸಮಯದೊಳಗ ಮಾವಿನ ಗಿಡದೊಳಗ ಏನಾಗಿತ್ತಪ್ಪ ಅಂತಂದ್ರೆ ಒಂದು ಗಿಳಿ ಮರಿಯನ್ನ ಪಂಜರವನ್ನು ಹಾಕಿ ವಾಸ ಮಾಡಿತ್ತಲ್ಲಿ ಗಿಳಿ.
ಒಂದ್ ಗಿಳಿ. ಹೌದು.
ಆ ರೈತನ ಕಣ್ಣು ಎದ್ರ ಮ್ಯಾಗ ಬಿತ್ತಪ್ಪ ಅಂತಂದ್ರ ಗಿಳಿ ಪಂಜರ ಮ್ಯಾಗ ಬೀಳ್ತದ.
ಹೌದಪ್ಪ, ಹೌದು.
ಆ ಪಂಜರ ಒಳಗ ಗಿಳಿ ಮರಿಗಿತ್ತ ಮಾಡೋಣ.
ಹೌದಪ್ಪ.
ಅವಾಗ ರೈತ ಮಾವಿನಕಾಯಿ ಹರ್ಕೊಂಡು ಸುಮ್ಮ ಇಳಿಲಿಲ್ಲ.
ಏನ್ ಮಾಡಿದ?
ಆ ಗಿಳಿ ಮರಿ ಏನಿತ್ತಲ್ಲ, ಗಿಳಿ ಮರಿನು ತಗೊಂಡು ಒಂದು ಕಿಶೆದೊಳಗೆ ಹಾಕೊಂಡ, ಮಾವಿನಕಾಯಿ ತಗೊಂಡು ಒಂದು ಕಿಶೆದೊಳಗೆ ಹಾಕೊಂಡ.
ಅದನ್ನೊಂದು ಕಿಸೆದಾಗ ಅದನ್ನೊಂದು ಕಿಸೆದಾಗ ಹಾಕೊಂಡ ತಳಗಿಳದ.
ಕೆಳಗೆ ಇಳಿದು ನಾಲ್ಕು ಮಾರ ಮುಂದೆ ಹೊಕ್ಕಾನ. ಅವಾಗ ಗಿಳಿ ಮರಿ ಗಾಬರಿ ಹೊಕ್ಕದ.
ಏನ್ ಮಾಡ್ತದಪ್ಪ ಗಿಳಿ ಮರಿ?
ಯಾಕೆ ಗಾಬರಿ ಹಾಕದಪ್ಪ ಅಂತಂದ್ರ, ನಾ ಇಷ್ಟು ದಿನ ನನ್ನ ತಾಯಿ ಪಂಜರದೊಳಗಿದ್ದ, ತಾಯಿ ಆಸ್ಥಾನದೊಳಗೆ ಇದ್ದ, ಈಗ ಈ ರೈತನ ಕಿಶೆದೊಳಗೆ ಬಿದ್ದೇನೆ.
ಯಾಕಪ್ಪ? ಹಾ ಹಾ. ಹಾ ಹಾ.
ಈ ಕಿಶೆವನ್ನು ಹೆಂಗ ಕಡಿಯಾಗಿ ಹೋಗ್ಬೇಕಂತೇಳಿ ಗಿಳಿ ಮರಿ ರೈತನ ಕಿಶೆದೊಳಗೆ ಒದ್ದಾಡಕ್ಕೆ ಶುರು ಮಾಡ್ತಾವ.
ಹಾ ಹಾ.
ಒದ್ದಾಡಿದ್ರು ಸಹಿತ ಹೊರಗೆ ಬರ್ಲಕ್ಕ ಬರಲಿಲ್ಲ.
ಹೌದಪ್ಪ.
ಅವಾಗ ಮುಂದೆ ರೈತ ಹೋಗುವಂತ ಸಮಯದೊಳಗೆ ಮತ್ತೊಂದು ನಾಲ್ಕು ಮಂದಿ ಹೆಜ್ಜೆ ಮುಂದೆ ಹೋದ.
ಹಾ ಹಾ.
ಅವಾಗ ಗಿಳಿ ಮರಿ ತಾಯಿ ಬಂದು ಗೂಡಿನೊಳಗೆ ನೋಡ್ತದ, ಮರಿ ಇಲ್ಲಾರ್ದನ್ನ ಕಂಡು ಸುತ್ತ ಹಾಕಿ ಒದರ್ಲಾಕ ಶುರು ಮಾಡ್ತದ.
ಹೌದಪ್ಪ ಹೌದು.
ಏನೋ ಗಿಳಿ ಮರಿ ತಾಯಿ.
ಹೌದು.
ಅವಾಗ ಸುತ್ತ ಹಾಕಿ ಒದರ್ಲಾಕ ಶುರು ಮಾಡ್ತದ. ಆ ತಾಯಿ ಗಿಳಿ ಒದರುದು ಯಾರ ಕಿವಿಗೆ ಬೀಳ್ತದ ಮಾಡೋಣ?
ಯಾರ ಕಿವಿಗೆ ಹೋಗಪ್ಪ?
ಆ ರೈತನ ಕಿಶೆದೊಳಗೆ ಏನ್ ಇತ್ತಲ್ಲ ಗಿಳಿ ಮರಿ, ಆ ಮರಿ ಕಿವಿಗೆ ಬೀಳ್ತದ.
ಹಾ ಹಾ.
ಯಾವಾಗ? ತಾಯಿ ಶಬ್ದ. ಅವಾಗ ಗಿಳಿ ಮರಿಗೆ ಸೌಂಡ್ ಏನಾಗ್ತದಪ್ಪ ಅಂತಂದ್ರ ಖುಷಿ ಆಗ್ತದ ಮಾಡುವನ್ನ.
ಹೌದಪ್ಪ ಹೌದು.
ಯಾಕೆ ಖುಷಿ ಆಗ್ತದ?
ಯಾಕ?
ಇಟೋತನ ಈ ರೈತನ ಕಿಶೆ ಒಳಗೆ ಬಿದ್ದಿದನ, ಹೆಂಗ ಕಡಿ ಹೋಗ್ಬೇಕಂತ ಒದ್ದಾಡೋದಕ್ಕೆ ಶುರು ಮಾಡ್ದ.
ಇನ್ ಮ್ಯಾಲ ಹಾ ಹಾ.
ಆದ್ರೆ ನನ್ನ ತಾಯಿ ಶಬ್ದ ನನಗೆ ಕೇಳಕತ್ತದಪ್ಪ ಅಂತ ನನ್ನ ತಾಯಿ ಇಲ್ಲೇ ಎಲ್ಲೇ ಬಂದಾಳ ತಿಳ್ಕೊಂಡ,
ನಾನು ಕರ್ಕೊಂಡು ಹೋಗ್ತಾಳ ಇನ್ ಮ್ಯಾಲ.
ಹೊಕ್ಕಳ ತಿಳ್ಕೊಂಡ ಗಿಳಿ ಮರಿ ಏನ್ ಮಾಡ್ತದ? ರೈತನ ಕಿಶೆದೊಂದು ಜಡಪಡಿಸಿ ಒದ್ದಾಡಿ ಹಾರಿ ಹೊಳ್ಳಿ ತಾಯಿನ ಕೂಡ್ತದ.
ಹೌದಪ್ಪ ಹೌದಾ.
ಇದು ಏನು ತಾಯಿಯ ಶಬ್ದದಿಂದ.
ಹೌದಪ್ಪ ಹೌದಾ.
ಗಿಳಿ ಮರಿ ಎಲ್ಲಿ ಬಿದ್ದಿತ್ತು? ರೈತನ ಕಿಸೆ ಒಳಗೆ ಬಿದ್ದಾಗ.
ಮತ್ತೇನು ನಾವು ನೀವು ಎಲ್ಲಾ ಮಂದಿ ಎಲ್ಲಿ ಬಿದ್ದೈತ್ರಿ ಇದು?
ನಾವು ನೀವು ಯಾವ ಕಿಸೆ ಒಳಗೆ ಬಿದ್ದಿದ್ದೇವೆ ಮಾಡೋಣ?
ಯಾಕೆ ಕಿಸೆದೊಳಗ?
ಮಾಯಾ ಪ್ರಪಂಚ ಅನ್ನೋ ಕಿಸೆ ಒಳಗೆ ನಾವು ಬಿದ್ದೀವಿ.
ಹೌದು.
ಹೆಂಡ್ರ ನನ್ನೋರು, ಮಕ್ಕಳು ನನ್ನೋರು, ಬೀಗರ್ ನನ್ನೋರು, ಬಿದ್ದರು ನನ್ನೋರು, ಅಣ್ಣತಮ್ಮರು ನನ್ನೋರು, ನಾವು ಬಿದ್ದು ಸಂಸಾರ ಅನ್ನುವಂತ ಕಿಸೆದೊಳಗೆ ಬಿದ್ದಿದ್ದೀವಿ.
ಹೌದಪ್ಪ ಹೌದಾ.
ಈ ಸಂಸಾರ ಅನ್ನೋ ಕಿಸೆಯನ್ನು ಕಡಿಯಾಗಿ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ನಾವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ, ಇಂಥ ಸತ್ಯ ಸಿದ್ಧರ ಡೊಳ್ಳಿನ ಪದ್ಯ ಆಗಲಿ, ಕೀರ್ತನ ಆಗಲಿ, ಭಜನ ಆಗಲಿ ಕೇಳಿದೀವಪ್ಪ ಅಂತಂದ್ರ ಈ ಸಂಸಾರದಿಂದ ಕಡಿಯಾಗಿ ಹೊಕ್ಕಿವಿ ಅಂತ ಜ್ಞಾನಿ ಹೇಳೋಣ ಮಾಡುವನ್ನ.
ಏನಪ್ಪ? ಹೌದಾ. ಹೌದಪ್ಪ ಹೌದು, ಕರೆಯ ಮಾತಿದು.
ಹೌದಿಲ್ಲ? ಅದಕ್ಕೆ ಹಿಂಗ್ ಹೇಳ್ಕೊತ ಬಂದಾರ.
ಹಾ ಹಾ.
ಅದಕ್ಕೆ ಈಗಾಗಲೇ ನಮ್ಮ ಹಿರಿ ಕಲಾವಂತ ಒಳ್ಳೆಯ ಮಾತುಗಳನ್ನ ಹೇಳಿದ್ರು ನಮ್ಮ ಗುರುಜಿಯವರು.
ಏ ಹೇಳ್ಯಾರಲ್ಲ ಅವರು.
ಬಹಳ ಒಳ್ಳೆಯ ಮಾತು ಹೇಳಿದ್ರು. ಒಂದು ಮಾತನ್ನ ಕೇಳಿದ್ರು ನಮಗೆ ಬಹಳ ಒಳ್ಳೆಯ ಮಾತು ಹೇಳಿದ್ರು.
ಏನಪ್ಪ?
ಏನು ಹೇಳಿದ್ರಪ್ಪ ಅಂತಂದ್ರ, Sirakanhalli ಮೇಲಿನೊಳಗೆ ಸುರೇಶ ತಮ್ಮ ಬಂದಾರ, ನಮ್ಮ ತಮ್ಮ.
ಹಾ ಹಾ. ಹೌದು ತಮ್ಮ.
ಹೌದಿಲ್ಲ?
ಹೌದು.
ಇವತ್ತು ನಮ್ಮ ತಮ್ಮಗ ಒಂದು ಪ್ರಶ್ನೆವನ್ನ ಕೇಳ್ಬೇಕಂತ ಹೇಳಿ ಒಂದು ಮಾತನ್ನ ಕೇಳಿದ್ರು ಅವ್ರು ಬಹಳ ಚಂದ.
ಮಾತು ಕೇಳ್ಬೇಕಂತ ಒಂದು ಅಪೇಕ್ಷೆ ಆಗೈತ್ರಿ ಅವ್ರದ್ದು.
ಅಪೇಕ್ಷೆ ಆಗ್ಯದ, ಜನರ ಅಪೇಕ್ಷೆ ಆಗೈತೆ ಕೇಳ್ಯಾರ ಮಾಡೋಣ.
ಹೌದು.
ಅವರ ಪ್ರಶ್ನೆಗೆ ಮುಂಚಿತವಾಗಿ ಒಂದು ಮಾತುಗಳನ್ನ ಹೇಳಿದ್ರು ನಮ್ಮ ಒಳ್ಳೆಯ ಕಲಾವಂತರು.
ಏನಪ್ಪ?
ಯಾಕಪ್ಪ ಅಂತಂದ್ರ ಅಣ್ಣ ತಮ್ಮಗ ಕೇಳ್ಯಾರಪ್ಪ ಅಂತಂದ್ರ ಇಲ್ಲ ಅನ್ನಂಗಿಲ್ಲ.
ಹಾ ಹಾ.
ಯಾಕಂದ್ರ ಅಣ್ಣನ ಕೂಡ ಮಾಡ್ಬೇಕಾಗಿರೋ ಜಗಳ ಎದುರು ಜಗಳ ಮಾಡ್ಬೇಕ?
ಯಾವ್ದು ಕೊಡ್ಲಿ ಬಡಿಗೆ ತಗೊಂಡ್ರಲ್ಲ.
ಆ ಕೊಡ್ಲಿ ಬಡಿಗೆ ಜಗಳ ಇಲ್ಲಿ ಆಗಂಗಿಲ್ಲ.
ಹಾ.
ಯಾಕಂದ್ರ ಅಣ್ಣನ ಕೂಡ ಜಗಳ ಮಾಡ್ಬೇಕಾಗಿತ್ತು ಒಂದು ಜ್ಞಾನದ ಜಗಳ ಆಗ್ಬೇಕಾಗ್ಯದ ಇಲ್ಲಿ.
ಏ ಮಾಡ್ಲ ಮಾಡ್ರಿ.
ಹೌದಿಲ್ಲ? ಅಣ್ಣರು ಬಹಳ ಚಂದ ಒಂದು ಮಾತುಗಳನ್ನ ಮಾತಾಡಿದ್ರು. ಅಗಳೇ ಮಾತಾಡುವಂತ ಸಮಯದೊಳಗ ಏನು ಹೇಳಿದ್ರಪ್ಪ ಅಂತಂದ್ರ, ಈ 84 ಲಕ್ಷ ಜೀವರಾಶಿ ಒಳಗ
ಏನಪ್ಪಾ? ಆಹಾ. ಹೌದು.
84 ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ಅನ್ನುವಂಥದ್ದು ಕೊನೆಯ ಜನ್ಮ ಅಂತ ಹೇಳಿದ್ರು ಅವರು.
ಹೌದಪ್ಪ, ಹೌದು, ಕೊನೆಯ ಜನ್ಮ.
ಮಾನವ ಜನ್ಮೇ ಕೊನೆಯಾಗ್ಯದ. ಮುಂದೆ ಮಾನವ ಜನ್ಮ ಕೊನೆ ಆಯ್ತಪ್ಪ ಅಂತಂದ್ರೆ ಮಾನವ ಜನ್ಮ ಮುಂದೆ ಯಾವ ಜೀವಿಯಾಗಿ ಹುಟ್ಟಂಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು ಅವರು.
ಹೇಳ್ಯಾರಪ್ಪ, ಹೇಳ್ಯಾರ.
ಒಳ್ಳೆಯ ಮಾತು ಇಲ್ಲಂಗಿಲ್ಲ.
ಹೌದಾ?
ನನಗೊಂದು ಮಾತು ಏನು ಸಮಸ್ಯೆ ಬಂದದಪ್ಪ ಅಂತಂದ್ರೆ ಇಲ್ಲಿ ಯಾವ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ,
ಏನು ಹೇಳಪ್ಪ? ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ
ಕಕ್ಕಳ ಮೇಲೆ ಒಳಗೆ ಲಚ್ಚಾಣ ಸಿದ್ಧಲಿಂಗ ಹುಟ್ಟಿ ಬಂದರು.
ಹಾ ಹಾ ಲಚ್ಚಾಣದ ಸಿದ್ಧಲಿಂಗ ಮುತ್ಯ.
ಯಾರು? ಲಚ್ಚಾಣದ ಸಿದ್ಧಲಿಂಗ ಮಾರವರು ಹುಟ್ಟು ಬಂದರು. ಯಾರು ಆಶೀರ್ವಾದದಿಂದ ಹುಟ್ಟು ಬಂದ್ರು ಅವರು?
ಯಾರು?
ಯಾವ ಅರಕೇರಿ ಅಮೋಘ ಸಿದ್ಧರ ಮುತ್ತನ ಆಶೀರ್ವಾದದಿಂದ ಲಚ್ಚಾಣ ಸಿದ್ಧಲಿಂಗ ಮಾರವರು ಹುಟ್ಟು ಬಂದಾರ.
ಹೌದು ಹೌದಾ.
ಹುಟ್ಟು ಬಂದು ಮುಂದೆ ಎಲ್ಲಿ? ಅದೇ ವಿಜಯಪುರ ಜಿಲ್ಲಾ ಬಂತನಾಳ ಗ್ರಾಮದೊಳಗೆ ಗುರು ಶಂಕರಲಿಂಗನ ಶಿಷ್ಯರಾದರು.
ಯಾವ್ರ? ಹೌದಪ್ಪ, ಹೌದಾ.
ಯಾರು? ಸಿದ್ಧಲಿಂಗ ಮಹಾರಾಜರು.
ಹೌದು.
ಮುಂದೆ ಏನಾಯ್ತಪ್ಪ ಅಂತಂದ್ರೆ ಬಂತನಾಳ ಶಂಕರಲಿಂಗ ಮಹಾರಾಜರು ಏನು ಡೈರೆಕ್ಟ್ ವಿಷಯಕ್ಕೆ ಹೆಂಗಪ್ಪ ಅಂತಂದ್ರ, ಬಂತನಾಳ ಶಂಕರಲಿಂಗ ಮಹಾರಾಜರ ಮಠದೊಳಗ ಕಾಲು ಕಳತಿದ್ರು.
ಹಾ ಹಾ ಹೌದಾ?
ಅವಾಗ ಸಿದ್ಧಲಿಂಗನ ತಾಯಿ ವಿಚಾರ ಮಾಡಿ ಹೇಳ್ತಾಳ.
ಏನು ತಗೋಪ್ಪ?
ಸಿದ್ಧಲಿಂಗ ಒಂದು ಮಾತು ಕೇಳ್ತಾಳ.
ಏನಪ್ಪ?
ಸಿದ್ಧಲಿಂಗ, ಎಷ್ಟು ದಿನನೇ ಗುರುವಿನ ಸೇವೆ ಮಾಡ್ಕೋತ ಬಂದಿದಿ, ಈಗ ವಯಸ್ಸಿಗೆ ಪ್ರಾಯಕ್ಕೆ ಬಂದಿದ್ದೀನಿ, ನಿನ್ನ ಮದುವೆ ಮಾಡಬೇಕಾಗ್ಯದ, ಮದುವೆ ಮಾಡ್ಕೊಂಡು ನೋಡಿ ಒಂದು ಕಾಲಕ್ಕ ತಾಯಿ ಮಾತು ಕೇಳಲಿಲ್ಲ ಲಚ್ಚಾಣದ ಸಿದ್ಧಲಿಂಗ.
ಬಂದಿದಿ, ಹಾ ಹಾ
ಅವಾಗ ಮುಂದೆ ತಾಯಿ ಏನು ಮಾಡೋದಪ್ಪ ಅಂತಂದ್ರ ಗುರು ಬಂತನಾಳ ಶಂಕರ್ಲಿಂಗ ಮಹಾರಾಜರ ಮಾತು ಕಿವಿಗೆ ಮಾತಿಡ್ತಾಳ.
ಹಾ ಹಾ
ಅವಾಗ ಶಂಕರ್ಲಿಂಗ ಮಹಾರಾಜರು ಏನು ಹೇಳ್ತಾರಪ್ಪ ಅಂತಂದ್ರ, ಮುಂದೆ ಶಂಕರ್ಲಿಂಗ ಮಹಾರಾಜರ ಮಾತವನ್ನ ಕೇಳಿ ಮುಂದೆ ಅಲ್ಲಿ ಏನಾಗಿತ್ತಪ್ಪ ಅಂತ ಲಚ್ಚಾಣದ ಸಿದ್ಧಲಿಂಗ ತನ್ನ ಮಠವನ್ನ ಬಿಟ್ಟು ಕಳಿಸಲಿಕತ್ತಿದ್ರು.
ಏನಪ್ಪ? ಹೇಳಿ
ಯಾರು? ಬಂತನಾಳದ ಶಂಕರಲಿಂಗ ಮಹಾರಾಜರು.
ಹಾ ಹಾ
ಕಳಿಸುವಂತ ಸಮಯದ ಒಂದು ಮಾತು ಹೇಳ್ತಾರೆ ಗುರುಗಳಿಗೆ ಸಿದ್ಧಲಿಂಗ ಮಹಾರಾಜರು.
ಏನತ್ತಪ್ಪ?
ಏನು ಹೇಳಿದ್ರಪ್ಪ ಅಂತಂದ್ರ, ಗುರುಗಳು ನಿಮ್ಮ ಮಠವನ್ನು ಬಿಟ್ಟು ಹೋಗ್ಬೇಕಾಗ್ಯದಪ್ಪ ಅಂತಂದ್ರೆ ಹೋಗ್ತೀನಿ, ಇಲ್ಲ ಅನ್ನಂಗಿಲ್ಲ.
ಹಾ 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 ಹಾ
ಮುಂದೆ ನನ್ನ ನಿನ್ನ ಭೆಟ್ಟಿ ಯಾವಾಗ ಅಂದ ಕಾಲಕ್ಕೆ ಬಂತನಾಳದ ಶಂಕರ್ಲಿಂಗರು ಒಂದು ಮಾತು ಹೇಳಿ ಹೇಳ್ತಾರಪ್ಪ ಅಂತಂದ್ರ, ಮುಂದೆ ನಾ ಆಕಳ ಹೊಟ್ಟಿಲೆ ಹೋರಾಗಿ ಹುಟ್ಟು ಬಂದ್ರಪ್ಪ ಅಂತಂದ್ರ, ಆಕಳ ಹೊಟ್ಟಿಲೆ ಹೋರಾಗಿ ಹುಟ್ಟಿ ಬರ್ತೀನಿ, ಅಲ್ಲಿ ನನಗೆ ನೀ ಗೊತ್ತು ಹಿಡಿದಪ್ಪ ಅಂತಂದ್ರ ಅವಾಗ ನನ್ನ ನಿನ್ನ ಬೆಟ್ಟಿ ತಳಿ ಹೇಳಿದ್ರು.
ಏನತ್ತಪ್ಪ? ಹಾ ಹಾ ಹೌದಪ್ಪ, ಹೌದು, ಖರೆ ಮಾತು.
ಬಂತನಾಳದ ಶಂಕರ್ಲಿಂಗ ಮಹಾರಾಜರು ಹೊಳ್ಳಿ ಏನಪ್ಪಾ ಅಂತಂದ್ರ ಆಕಳ ಹೊಟ್ಟಿಲೆ ಹೋರಾಗಿ ಹುಟ್ಟಿ ಬಂದಾರ.
ಹಾ ಹಾ
ಇದು ಕೊನೆಯ ಜನ್ಮ ಹೆಂಗ?
ಹೌದು.
ಮತ್ತೆ ಸತ್ಯವಾನ ಹೆಂಡತಿ ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಹೊಳ್ಳಿ ಜೀವಂತ ಮಾಡ್ಕೊಂಡಾಳ.
ಹಾ ಹಾ ಹೌದಪ್ಪ, ಹೌದು.
ಮತ್ತು ಹೊಳ್ಳಿ ಪುನರ್ಜೀವ ಆಯ್ತೇನಿಲ್ಲೋ?
ಏ ಬೇಕಲ್ಲ ಹಂಗೆ ಹಂಗ.
ಇದು ನೀವು ಮಾತಾಡ್ರಿ ಅಂತ ಮಾತು ನಿಮ್ಗೆ ಪ್ರಶ್ನೆ ಅಲ್ಲಿಲ್ಲ.
ಇಲ್ಲ, ಇವ್ ಕಾಕಂದ ಹೆಸರು ಹೇಳ್ರಲ್ಲ.
ಹೆಸರೇನ್ರಿ?
ಬೀರಪ್ಪ ಪಾಟೀಲ ಸಾಕಿನ ತಿಗಣಿ ಬಿದ್ರಿ. ಹೌದು, ಬ್ಯಾರೆ ಹತ್ರ ಕೇಳ್ರಿ ಅವ್ರನ್ನ.
ವೀರಪ್ಪನ ಪಾಟೀಲ್ ಸಾಕಿನ ಬೂದಿಯಾಳ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಏಳು ಮಲ್ಪ ಸೇವೆನ ಕಂಡು ತಂಗಿ ತಮ್ಮ ಊರಿಗೆ ಬಂದಾಗ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ 21 ರೂಪಾಯಿ ಕಲಾಕಾಣಿ ಕೊಟ್ಟಿದ್ದ ಅವರಿಗೆ ರಾಮಸಿದ್ಧ ಮುತ್ತಮಾಳಿಂಗ ಏಳು ರಮೇಶ್ ಸಿದ್ದೇಶ್ವರ ಅವ್ರು ಮಾಡುವಂತ ಪ್ರತಿಯೊಂದು ಕಾರ್ಯದೊಳಗೆ ಜಯ ಕೊಟ್ಟು ಕಾಪಾಡತ್ತ ಭಗವಂತನ ಬೇಡಿಕಿರುವುದು.
ಹೌದಪ್ಪ, ಹೌದಾ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತ ನೇರವಾಗಿ ಒಂದು ಮಾತನ್ನ ಹೆಂಗ ಕೇಳಿದ್ರಪ್ಪ ಅಂತ ನಮ್ಮ ಒಳ್ಳೆಯ ಗುರುಗಳದಾರ.
ಹೌದು.
ಏನು ಕೇಳಿದ್ರು?
ಗಪ್ಪ ಮರ, ನಮ್ಗೆ ಎಟ್ ಕಾಡ್ತಿ ಮನ್ಯಾಗ, ಅವಾಗ ಎಟ್ ಕಾಡುವಲ್ಲಿ? ಅಲ್ಲಿ ಕಾಕ ಹೋದಾರತನ ಹೋಗ್ರಿ.
ಅದಕ್ಕೆ ಏನು ಪ್ರಶ್ನೆ ಕೇಳ್ಯಾರಪ್ಪ ಅಂತ ಮಾಡೋಣ.
ಏನ್ರಿ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕವನ್ನ ಬಿಟ್ಟು ಇಲ್ಲಿ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ನಾವು ಬಂದಿವಪ್ಪ ಅಂತಂದ್ರ, ಸರ್ ಹೆಂಗ್ ಮಾಡ್ಯಾರಪ್ಪ ಅಂತಂದ್ರ ಹೊರಗೆ ಹೋಗಬಾರ್ದು ಎಲ್ಲಿ.
ಹೌದಾ? ಹಾ ಹಾ.
ಇಲ್ಲಿ ನಮ್ಮ ತಾಲೂಕಿಗೆ ಬಂದಾರಪ್ಪ ಅಂತಂದ್ರ
ಇಲ್ಲೇ ಸುತ್ತ ಹಾಕುನ ತಿಳ್ಕೊಂಡು
ಇಲ್ಲೇ ಸುತ್ತ ಹಾಕ್ಸೋಣ ತಿಳ್ಕೊಂಡು ಒಂದು ಮಾತನ್ನ ಕೇಳಿದ್ರು ಬಹಳ ಚಂದ.
ಏನಪ್ಪಾ?
ಏನಪ್ಪಾ ಅಂತಂದ್ರೆ ಯಾವ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕ, ಶಿರಾಡೋಣ ಗ್ರಾಮಕ್ಕೆ ಏನಪ್ಪಾ ಅಂತಂದ್ರೆ ಶಿವಯೋಗಕ್ಕಾಗಿ ಶಿವಸ್ಥಾನ ಗದ್ದಿಗೆ ಅಂದಾರಲ್ಲಿ.
ಹೌದು, ಹೌದಪ್ಪ.
ಒಂದು ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ, ಆಲೂಕನೂರು ಕರೆ ಸಿದ್ದವೇನ ಆಲೂಕನೂರು ಅರಮನೆ ಅಂದಾರ.
ಹಾ ಹಾ. ಹೌದಾ?
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ, ಕೊಣ್ಣೂರು ಗ್ರಾಮದೊಳಗ ಅದೇ ಬೀರದೇವರು ಕರೆ ಸಿದ್ಧ ಅನಿಸ್ಕೊಂಡಾನ.
ಹೌದು, ಹೌದಾ?
ಅಲ್ಲಿ ಕ್ವಾಣೂರು ಗುರುಮನಿ ಅನಿಸ್ಕೊಂಡಾರ.
ಹೌದಾ?
ಇಲ್ಲಿ ಆಲಕನೂರು ಅರಮನೆ ಕ್ವಾಣೂರು ಗುರುಮನಿ ಅಪ್ಪ ಅಂತಂದ್ರ ಶಿರಾಡೋಣ ಶಿವಸ್ಥಾನ ಗದ್ದಿಗೆ ಐತಪ್ಪ ಅಂತಂದ್ರ, ಇಲ್ಲಿ ನಮಗ್ ಏನು ಕೇಳ್ಯಾರಪ್ಪ ಅಂತಂದ್ರ, ಆಲುಕನೂರು ಕರೆ ಸಿದ್ದನ ಮಠದೊಳಗ ಹಂಗ
ಹೌದಾ? ಏನಪ್ಪಾ? ಹಾ ಹಾ. ಆಲುಕನೂರ ಕರೆ ಸಿದ್ದನ ಮಠದೊಳಗ
ಮಠದ ಒಳಗ ಎಲ್ಲಾ ಭಕ್ತರು ಕೌಲು ಕಟ್ತಾರ. 10 ರೂಪಾಯಿ ಹಿಡ್ಕೊಂಡು 1 ಲಕ್ಷ 10 ಲಕ್ಷ ತನನು ಕೌಲು ಕಟ್ತಾರ.
ಏ ಕೌಲ್ ಕಟ್ತಾರಲ್ಲ,
ಕೌಲು ಕಟ್ತಾರ ಖರೆ. ಅವ್ರು ಇಲ್ಲಿ ಏನು ಅಡಕಿಟ್ಟು ಕೇಳ್ಯಾರಪ್ಪ ಅಂತಂದ್ರ, ಎಲ್ಲಾ ಭಕ್ತರು ಅಟ್ಟಿಟ್ಟು ರೊಕ್ಕ ಕೊಟ್ಟು ಕೌಲು ಕಟ್ತಾರ ಖರೆ.
ಏನು ಅಪ್ಪ? ಹಾ ಹಾ.
ಆದ್ರ ಭಕ್ತರು ಆಲಕನೂರು ಕರೆ ಸಿದ್ಧ ಮನೆಗೆ ಕರ್ಸ್ಕೊಳ್ಳುವಂತ ಸಮಯದೊಳಗ ಅವಾಗ ಆಲಕನೂರು ಕರೆ ಸಿದ್ಧ ಒಟ್ಟ ಪಲ್ಲಕ್ಕಿ ಒಳಗ ಭಕ್ತರ ಮನೆಗೆ ಹೋಗಂಗಿಲ್ಲ.
ಹಾ. ಹಾ ಹಾ.
ಏನ್ ಹೊಕ್ಕ ಬರೇ ಬೆತ್ತ ಕಂಬಳಿ ಮತ್ತೇನಪ್ಪಾ ಅಂತಂದ್ರೆ ಪೂಜಾರಿ ಅವ್ರು ಹೊಕ್ಕಾರ.
ಹೌದು. ಹೌದು, ಭಂಡಾರ ಚೀಲ ಈ ಒಟ್ಟ ಹೋಗ್ತಾವ.
ಇವು ಅಟ್ಟೆ ಹೊಕ್ಕ ಆಲಕನೂರು ಕರೆ ಸಿದ್ಧ ಯಾಕೆ ಹೋಗಂಗಿಲ್ಲ ಅಂತ ಒಂದು ಮಾತು ಕೇಳ್ಯಾರ ಅವ್ರು.
ಏ ಕೇಳಬಹುದು ಅಂತ 10 ಕ್ವಶನ್ ಕೇಳ್ಬೋದು ನಾ.
ಹೇಳಿ ನಮಗಿಲ್ಲ ಅನ್ನಂಗಿಲ್ಲ. ಯಾಕಪ್ಪ ಅಂತ ಹೆಮ್ಮೆ ಅದು ನಮಗೆ ಎಷ್ಟು ತಿಳಿತದ ಅಂತ ಹೇಳ್ತೀವಿ ನಾವು.
ಹೌದಾ?
ಯಾಕಂದ್ರೆ ನಮ್ಮ ಇಂಡಿ ತಾಲೂಕು ಕಡೆ ಒಂದು ಸಿದ್ಧಾಟ ಬೇರೆನೇ ಅದ.
ಏನಪ್ಪಾ?
ಇಂಡಿ ತಾಲೂಕದಾಗ ಒಂದೆರಡು ಸಿದ್ಧಾಟಿಗೆ ಬೇರೆನೆ ಹೇಳ್ತಾರ. ರಾಯಬಾಗದ ಕಡೆ ಬೆಳಗಾವಿ ಡಿಸ್ಟಿಕ್ ಬಂದಿವಪ್ಪ ಅಥವಾ ಈ ಕಡೆ ಒಂದು ಸಿದ್ಧಾಟಿಗೆ ಬೇರೆನೆ ಇರ್ತಾವ.
ಆ ಕಡೆ ಬೇರೆ ಈ ಕಡೆ ಬೇರೆ
ಹಿಂಗ ಬೇರೆ ಹೇಳ್ತಿರ್ತಾರ ಅವ್ರು, ಹೆಂಗ್ ಇರ್ತಾರ ಹಂಗ ಹೇಳ್ತಾರ, ಇಲ್ಲ ಅನ್ನಂಗಿಲ್ಲ.
ಹೌದಾ?
ಇಲ್ಲಿ ಆಲಕ್ಕನೂರ ಕರೆಸಿದ ಯಾಕೆ ಹೋಗಂಗಿಲ್ಲ ಅಂತ ಕೇಳ್ಯಾರಪ್ಪ ಅಂತಂದ್ರ, ಇಲ್ಲಿ ನಮಗ ತಿಳಿದ ಪ್ರಕಾರ ಹೇಳ್ತೀನಿ ಗುರುಗಳು ನಿಮಗ.
ಮತ್ತೆ ಹೇಳ್ಯಾರ ಅವರು.
ಏನ್ ಹೇಳಾರು?
ಅಸಹ್ಯ ಮಾಡಕ್ ನಾವು ಕೇಳಂಗಿಲ್ಲತ್ರಿ.
ಹಾ.
ತಮ್ಮ ನಾವು ವಿಚಾರ ಮಾಡ್ತಾರತ್ತ, ಅವ್ರು ಕೇಳ್ತಾರತ್ತ.
ಎಲ್ಲಿ ಕೇಳಿ ಇಲ್ಲ ಅನ್ನಂಗಿಲ್ಲ.
ಎಲ್ಲಿ ಚೌಕಾಸಿ ಮಾಡ್ತಾರ ಅವ್ರು?
ಎಲ್ಲಿ ಚೌಕಾಸಿ ಮಾಡ್ತಾರ ಮಾಡೋರಕ್ಕೆ ಬ್ಯಾಡ ಅನ್ನಂಗಿಲ್ಲ.
ಹೌದಾ?
ಇಲ್ಲಿ ನಮಗ ತಿಳಿದ ಪ್ರಕಾರ ಸಿದ್ಧಾಟಿಗೆ ಒಳಗೆ ಹೆಂಗಪ್ಪ ಅಂತಂದ್ರ, ಆಲಕ್ಕನೂರ ಕರೆ ಸಿದ್ಧ ಯಾಕೆ ಭಕ್ತರ ಮನೆಗೆ ಹೋಗಂಗಿಲ್ಲ ಅಂದ ಕಾಲಕ್ಕ ಮಾತು ನಮಗ ಎಟ್ಟ ತಿಳಿತೈತೆ ಅಟ್ಟೆ ಹೇಳ್ತೀವಿ ನಾವು.
ಹೆಂಗಪ್ಪ? ಹಾ ಹಾ. ಹಾ,
ತಪ್ಪಿತ್ತಪ್ಪ ಅಂತ ನಿಮ್ಮ ಉತ್ತರನ ಕುಲ್ಲ ಮಾಡ್ತೀರ ಅಂತ ಹೇಳಿರಿ.
ಎಟ್ ಕಟ್ತೈತ್ಲ ಅಟ್ಟ ತೋರಿಸ್ಕೋದ್ಲ.
ಹಾ, ಇವ್ರ ಉತ್ತರ ಹೆಂಗಪ್ಪ ಅಂತಂದ್ರ, ಯಾವ ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಆಲಕ್ಕನೂರು ಗ್ರಾಮದ ಒಬ್ಬ ಭಕ್ತ ಏನು ಮಾಡ್ತಿದ್ದಪ್ಪ ಅಂತಂದ್ರ, ಪ್ರತಿ ವರ್ಷ ಕೊಣ್ಣೂರು ಮಠಕ್ಕೆ ಹೋಗಿ ಬರ್ತಿದ್ದ.
ಹಾ. ಹೌದು. ಏನಪ್ಪ? ಕೋನೂರು ಮಠಕ್ಕ ಹೋಗಿ ಬರ್ತಿದ್ದ.
ಕೋಣೂರು ಮಠಕ್ಕೆ ಪ್ರತಿ ವರ್ಷ ಬಿಡಲಾರೇನೆ ಹೋಗ್ತಿದ್ದ.
ಹೌದು.
ಹೋಗುವಂತ ಸಮಯದೊಳಗೆ ಮುಂದೆ ಏನಾಗಿರ್ತಪ್ಪ ಅಂತಂದ್ರ, ಹೋಗುವಂತ ಭಕ್ತಗ ಉತ್ಪಾನ ವಯಸ್ಸು ಆಗ್ತದ, ಮುಂದೆ ವಯಸ್ಸಾಗ್ತದ.
ಹಾ ಹಾ. ಹಾ ಹಾ.
ವಯಸ್ಸು ಆದಂತ ಸಮಯದೊಳಗ ಅವಾಗ ಏನ್ ಮಾಡಿದಪ್ಪ ಅಂತಂದ್ರ ಭಕ್ತ ಕ್ವಾಣೂರು ಮಠಕ್ಕೆ ಹೋಗಲಿಲ್ಲ.
ಹೌದು.
ಅವಾಗ ಕ್ವಾಣೂರು ಕರೆಸಿದ್ದು ಏನು ವಿಚಾರ ಮಾಡ್ತಾನಪ್ಪ ಅಂತಂದ್ರ, ಪ್ರತಿ ವರ್ಷ ಬರುವಂತ ಭಕ್ತಿಗೆ ವರ್ಷ ಬಂದಿಲ್ಲ ಏನಪ್ಪ ಅಂತಂದ್ರ ವಯಸ್ಸಾಗ್ಯದ, ಅದಕ್ಕೆ ಬರುವ ಆದರ ಸಲುವಾಗಿ ಬಂದಿಲ್ಲಪ್ಪ ಅಂತಂದ್ರ ನಾನೇ ಭಕ್ತಿನ ಭೆಟ್ಟಿ ಹೋಗ್ಬೇಕಂತ ತಿಳ್ಕೊಂಡು ಕ್ವಾಣೂರು ಕರೆಸಿದ್ದು ಏನು ಮಾಡ್ದಪ್ಪ ಅಂತಂದ್ರ, ಕ್ವಾಣೂರವನ್ನ ಬಿಟ್ಟು ಆಲಕ್ಕನೂರಕ್ಕೆ ಬಂದಾನ.
ಏನಪ್ಪ? ಹಾ ಹಾ. ಏನಪ್ಪ? ಹೌದು.
ಹೆಂಗ ಇಲ್ಲಿ ನಮಗ್ ಹೇಳಿದ ಪ್ರಕಾರ ಹೇಳ್ತೀವಿ, ನಮ್ಮ ತಿಳಿದ ಪ್ರಕಾರ ಹೇಳ್ತೀವಿ ನಾ.
ಹಿರಿಯರು ಹೇಳಿದ ಪ್ರಕಾರ ನಮ್ದು.
ಹಿರಿಯರು ಹೇಳಿದ ಪ್ರಕಾರ ಕ್ವಾಣೂರದಿಂದ ಭಕ್ತನ ಭಕ್ತಿಗೆ ಮೆಚ್ಚಿ ಆಲಕ್ಕನೂರಕ್ಕೆ ಬಂದಾನ.
ಅದ. ಬಂದ.
ಹೌದಿಲ್ಲ?
ಹೌದು.
ಅವಾಗ ಬಂದಿರ್ತಕ್ಕಂತ ಭಕ್ತನ ಭೇಟಾದಂತ ಸಮಯದೊಳಗೆ ಭಕ್ತ ಒಂದು ವಚನ ತಗೋತಾನ ಗುರುವಿನ ಕಡೆಯಿಂದ.
ಹಾ ಹಾ.
ಏನು ವಚನ ತಗೋತಾನಪ್ಪ ಅಂತಾರ?
ಏನಪ್ಪ?
ಪ್ರತಿ ವರ್ಷ ನಾ ಬರ್ತಿದ್ದು ಗುರು ನಿನ್ನ ಭೆಟ್ಟಿಗಾಗಿ.
ಹೌದು.
ನನಗೆ ಬರುದು ಆಲರ ಸಲುವಾಗಿ ನೀ ಬಂದಿಯಪ್ಪ ಅಂತಾರ.
ಹೌದು.
ಇಲ್ಲಿ ನನಗೊಂದು ವಚನ ಕೊಡ್ಬೇಕಂತ ಹೇಳ್ದ.
ಹೌದು, ಏನು ವಚನ?
ಏನು ವಚನಪ್ಪ ಅಂತಂದ್ರ, ನನ್ನ ಭಕ್ತಿಗೆ ಮೆಚ್ಚಿ ನೀ ಇಲ್ಲಿಗೆ ಬಂದಿಯಪ್ಪ ಅಂತಾರ, ಮುಂದೆ ನೀ ಯಾವ ಭಕ್ತರ ಮನೆಗೆ ಹೋಗಬಾರ್ದು, ಎಲ್ಲಾ ಭಕ್ತರು ಇಲ್ಲಿಗೆ ಬರ್ಬೇಕಂತ ತಿಳ್ಕಿಸಿದ್ರೆ ದೇವರಪ್ಪ ಅಂತಾರ.
ಏನಪ್ಪ? ಹಾ ಹಾ.
ಭಕ್ತ ವಚನ ತಗೊಂಡಾನ.
ಹೌದು.
ಅದರ ಸಲುವಾಗಿ ಆಲೋಕನೂರು ಏನಪ್ಪಾ ಅಂತಾರ ಕರೆಯವರು ಎಲ್ಲಿಗೆ ಹೋಗಂಗಿಲ್ಲ ಅಂತಾರೆ ಹಿರಿಯರು ಹೇಳ್ಕೊತ ಬಂದಾರ. ನಾನು
ಹೌದು, ಕರೆಕ್ಟ್ ಇದು ಉತ್ತರ.
ಕರೆಕ್ಟ್ ಅಂತ ತಪ್ಪಬೇಕ?
ಏಕಕ್ಕ ನಾ ಕರೆಕ್ಟ್ ಅನ್ನಲ್ಲ, ನೀ ಕರೆಕ್ಟ್ ಅನ್ಬೇಕು ಇದಕ್ಕ.
ಇಲ್ಲ, ನಮಗೆ ಹಿಂಗ ಹಿರಿಯರು ಹೇಳ್ಕೊತ ಬಂದಾರ. ಇನ್ನು ನಮ್ಮ ಸರ್ಗೆ ಮತ್ತು ನಿಮಗೆ ಬಿಟ್ಟದ್ದು ಇಲ್ಲ ಅನ್ನಂಗಿಲ್ಲ.
ಏ ಕರೆಕ್ಟ್ ಐತತ್ರಿ, ಡಾಲ್ ಬಿಚ್ಕೋರಿ.
ಹಿಂಗ ಅದಕ್ಕೇನು ಬ್ಯಾಡ ಮಾಡೋಣ.
ಹೌದಾ?
ನಮಗೆ ತಿಳಿದಟ್ಟು ನಾ ಹೇಳಿ.
ಹೌದು.
ಮತ್ ಇದು ಅಲ್ಲಂದ್ರಪ್ಪ ಅಂತಂದ್ರ, ಈ ಕಡೆ ಒಂದು ಮಾತು ಹೇಳ್ತಾನೆ, ಹಾಡ್ಕಿಯವ್ರ ಎಲ್ಲ ಕಡೆ ಹೆಂಗ್ ಹೇಳ್ಕತ್ತಾರಪ್ಪ ಅಂತಂದ್ರ, ಮತ್ ನಾ ಅದು ಹೇಳೋಣ, ಇವ್ರು ಹೋಗ್ಬಾರ್ದಪ್ಪ.
ಹೌದಾ? ಹೆಂಗಪ್ಪ?
ಹೆಂಗಪ್ಪ ಅಂತ ಅರಮನೆ ಅಂದ್ರೆ ಒಂದು ರಾಜನ ಅರಸಿಕೆ ಇರ್ತದ.
ಅರಮನೆ ಅನಿಸುತ್ತ ಆಲಕನೂರ, ಡೊಳ್ಳಿನ ಮೇಲಿಗೆ ಆಗಿತ್ತ ಅವ್ರೂರ.
ಹಾ.
ಮೇಲಗಿರಿ ಅನಿಸಿತ್ತು ಕೋಣಕನೂರ ಹೌದು.
ಕೋಣಗನೂರ ಅಂತ ಹೇಳದ. ಇಲ್ಲಿ ಅರಮನೆ ಹೆಂಗಪ್ಪ ಅಂತಂದ್ರ ಆ ಅರಸಿಕೆ ಆಲಕ್ಕ ನೂರಕ್ಕೆ ಏನಪ್ಪಾ ಅಂತಂದ್ರ ಅದೇ ಕರೆ ಸಿದ್ಧ ರಾಜ ಇದ್ದ.
ಹೌದು.
ಹೌದಿಲ್ಲ?
ಹೌದು.
ರಾಜ ಏನಪ್ಪಾ ಅಂತಂದ್ರ ಎಲ್ಲಿ ಹೋಗಂಗಿಲ್ಲ ತಿಳ್ಕೊಂಡು ಬಂದಂತ ಭಕ್ತರೇ ತಮ್ಮ ಮನೆ ಅಪ್ಪ ಅಂತಕ ಬರ್ಲಿ ಅಂತ ಹೇಳಿ ಹಿಂಗೂ ಹೇಳ್ತಾರ ನಮ್ ಕಡೆ.
ಹೌದು. ಹೌದಪ್ಪ.
ಯಾವಾಗ ಬೇಕಾದ ಪೋರಿ. ಯಾಕಂದ್ರ ನನಗ ಸ್ವಂತ ಬುದ್ಧಿಲೇ ತಿಳಿದ ಪ್ರಕಾರ ಏನಪ್ಪಾ ಅಂತಂದ್ರ ಆಲಕನೂರು ಏನು ಹೇಳಿನಲ್ಲ ಭಕ್ತಂದು, ಆ ಭಕ್ತಂದು ನನಗೆ ತಿಳಿದೈತಿ, ಅದು ಹೇಳನ್ರಿ ಗುರುಗಳ.
ಹೌದು.
ಕರೆಕ್ಟ್ ಇದ್ರೆ ಒಪ್ಕೋರಿ, ತಪ್ಪಾಯ್ತಪ್ಪ ಅಂತ ನಿಮ್ಮ ಉತ್ತರನೇ ಕುಲ್ಲ ಮಾಡೋ ನಂದು ತಕರಾರು ಇಲ್ಲ ನಿಮ್ ಕೂಡ. ಹೌದಿಲ್ಲ? ಅದಕ್ಕೆ ಇರ್ಲಿ. ನಮ್ಮ ಸರಿಜೋಡಿ ಕಲಾವಂತರು ನಮಗೆ ಕೇಳ್ಯಾರಪ್ಪ ಅಂತಂದ್ರ, ನೀವು ನಮ್ಮ ಹಿರಿಯ ಕಲಾವಂತರು ಏನಾದ್ರೂ ಕೇಳ್ರಪ್ಪ ಅಂತಂದ್ರೆ ಕೇಳ್ತೀವಿ, ಇಲ್ಲ ತಮ್ಮ ಅವ್ರು ಹೇಳ್ದಟ್ಟೆ ಹಾಡ್ಕೋತೀವ್ರಪ್ಪ ಅಂತ ಹೇಳ್ಕೊತ ಹೋಗ್ಬಿಡ್ತೀವಿ ನಾವು.
ಹೌದು. ಏ, ಹಂಗ್ಯಾಂಗ? ಕಲ್ಲು ಕಡ್ಬ ಕೊಟ್ಟ ಮಣ್ಣು ತೂತಿನ ದಾಸಿರ ಕೊಡ್ಬೇಕಲ್ಲ ಚಟ್ನಿ ಹಚ್ಚಿ.
ಹೆಂಗತಿ? ಅದಕ್ಕೆ ಇರ್ಲಿ ಮಾಡೋಣ. ನಮ್ಮ ಹಿರಿ ಕಲಾವಂತರಿಗೆ ಏನು ಪ್ರಶ್ನೆಪ್ಪ ಅಂತಂದ್ರ, ಯಾಕಂದ್ರ 100ಕ್ಕೆ 100 ಹೇಳ್ತಾರ ಅನ್ನೋ ವಿಶ್ವಾಸ ನಮಗದ.
ಏನಪ್ಪ ಅನ್ನಾಗ? 100ಕ್ಕೆ 100 ಗ್ಯಾರಂಟಿ.
ಗ್ಯಾರಂಟಿನೇ ವಿಶ್ವಾಸ ನನಗೆ. ದೊಡ್ಡ ಕಲಾವಂತರು ಅದಾರ.
ಹೌದು.
ಹೆಂಗಪ್ಪ ಅಂತಂದ್ರ, ಯಾವ ಅಮೋಘ ಸಿದ್ಧಗ ನಾಲ್ಕು ಮಂದಿ ಧರ್ಮರದಾರ.
ಹೆಂಗಪ್ಪ? ಹೌದು, ಅದಾರ.
ಯಾರು?
ಯಾರು?
ಅವತಾರ ಅದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ತ, ಕಡೆ ಹುಟ್ಟ ಕನ್ನ ತೋಡೆಯ.
ಹೌದು.
ನಾಲ್ಕು ಮಂದಿ ಮಕ್ಕಳದಾರ.
ಹೌದಪ್ಪ.
ಇಲ್ಲಿ ಏನು ಕೇಳದಪ್ಪ ಅಂತಂದ್ರ, ಯಾವ ಅವತಾರ ಹೌದು ಸಿದ್ಧಗ ಮತ್ತ ಬಿಳಿಯಾಣ ಸಿದ್ಧಗ.
ಆಹಾ. ಹೌದು, ಹೌದು.
ಒಂದೊಂದು ತೇಜಿಗಳದಾವು.
ಹೌದು.
ಹೌದಿಲ್ಲ?
ತೇಜುಗಳು.
ತೇಜಿ.
ಹೌದು.
ಆ ಬಿಳಿಯಾಣ ಸಿದ್ಧನ ಅವತಾರ ಹೌದು ಸಿದ್ಧನ ತೇಜಿ ಹೆಸರು ಏನಪ್ಪಾ ಅಂತಂದ್ರ ಶೈಲ ಅಂತ ಹೇಳದ.
ಹೌದಾ?
ಬಿಳಿಯಾಣ ಸಿದ್ಧನ ತೇಜಿ ಹೆಸರು ಸುಗ್ರೀವ ಅಂತ ಹೇಳದ.
ಹೌದಪ್ಪ.
ಇಲ್ಲಿ ನಮ್ಮ ಏನು ಕೇಳದಪ್ಪ ಅಂತಂದ್ರ, ಹೌದು ಸಿದ್ಧಗ ಬಿಳಿಯಾಣ ಸಿದ್ಧಗ ತೇಜ ಅದಾವು.
ಏನಪ್ಪ? ಹಾ, ಹಾ.
ಇನ್ನು ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ತ, ಕಡಿ ಹುಟ್ಟ ಕನ್ನ ತೋಡೆಯ.
ಕಣ್ಣು ಮುತ್ಯ.
ಸೋಮುತ್ಯಾಗ ಕಣ್ಣ ಮುತ್ಯಾಗ ತೇಜ್ ಅದಾವೋ ಇಲ್ಲೋ?
ಹಾ, ಹಾ, ಹೌದು ಗಬ್ರು, ಇಂಥ ಕೇಳ್ಬೇಕು ನೋಡು.
ಸೋಮುತ್ಯಾಗ ತೇಜ್ ಅದಾವೋ ನಿಲ್ಲೋ? ಅದಾವ ಅಂದ್ರಪ್ಪ ಅಂತಂದ್ರ ತೇಜಿ ಹೆಸರು ಅನ್ನೋರಿಬ್ಬರು ತೇಜಿ ಹೆಸರ.
ಹೌದು.
ಇದು ಒಂದೇ ಮಾತು ನಮ್ಮ ಹಿರಿಯ ಕಲಾವಂತರಿಗೆ.
ತೇಜ್ ಅಂದ್ರ ಕುದುರೆ ಏನ್ರಿ?
ಹಾ.
ಹಾ.
ನಿನಗೆ ಬರ ಅನ್ಸೈತೇನ?
ನಮ್ ಕಡೆ ಮತ್ತೆ ಗೊತ್ತಾಗ್ಬೇಕಲ್ಲ ಕಾಕಾಗಳಿಗೆ ಎಲ್ಲಾರಿಗೂ.
ಕಾಕಾಗಳು ಬಾಳ ಶಾಣೆ ಅದ ನಮಗ ನಾಯ್ಕಡಿ.
ಹೌದು.
ಅದಕ್ಕೆ ಯಾಕಪ್ಪ ಅಂತ ಒಂದು ಮಾತನ್ನ ಕೇಳಿ ನಮ್ಮ ಹಿರಿಯ ಕಲಾವಂತರಿಗೆ ಹೇಳ್ತಾರ ವಿಶ್ವಾಸವಾಗಿ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು. ಹಾ.
ಯಥಾ ಪ್ರಕಾರ ಖ್ಯಾಲಿಯನ್ನು ಹಾಡಿ ನಮ್ಮ ಹಿರಿಯ ಕಲಾವಂತರು ಕೂಡ ಭವಿಷ್ಯ ತಂಡ ಕೂತ್ತರ ಸುಖ.
Okay, okay, DJ sound system Budihal, Budihal. ಹಾ. ಏ, ಇದು ಮಾಸ್ತರ್ ಅಲ್ರಿ ಇದು.
ಇದು ತಂಗಿ ಯಾರು ಇಲ್ರಿ, ತಂಗಿ ಒಟ್ಟ ಏನಾದ್ರು ನಿಂದಿರ್ಬೇಕಕ್ಕನಿ.
ಹಾಡು, ಐ ನನ್ ಕಟ್ಟಾನ ಗುಂಡಿ ಒಳ್ಳೆ ನೆನಪಿಡಿದೆ ಅಯ್ಯಪ್ಪ. ಹೌದು, ಹೌದು. ಇದು ಹಾಡು ಅಕ್ಕಾಗೈತೆ ಅಯ್ಯಪ್ಪ. ಏ, ಕರೆಕ್ಟ್ ಕಾಕಂದು ಬರೋಬರ್ ನೆನಪು ಮಾಡಿಕೊಟ್ಟಾನವ. ಹಾ, ತಲಿ ಅಟ್ ಚುರುಕೈತ್ರಿ ಅದು.